ಆತ್ಮೀಯ ವೀಕ್ಷಕರೇ ನಮಸ್ತೆ. ಕಳೆದ ಎರಡು ದಿನಗಳಿಂದ ಸೋಷಿಯಲ್ ಮೀಡಿಯಾದಲ್ಲಿ ಒಂದು ವಿಡಿಯೋ ಮತ್ತೊಂದು ಬರಹ ಸಾಕಷ್ಟು ವೈರಲ್ ಆಗ್ತಾ ಇದೆ. ಆರಂಭದಲ್ಲಿ ಆ ದೃಶ್ಯವನ್ನು ನಿಮಗೆ ತೋರಿಸ್ತಾ ಇದ್ದೀವಿ. ಇದು ಆ ದೃಶ್ಯ ತಾವು ನೋಡಿದ್ದೀರಿ. ಇನ್ನು ಆ ಬರಹವನ್ನು ತಮ್ಮ ಗಮನಕ್ಕೆ ತರ್ತಾ ಇದ್ದೇವೆ. ಹಸುಗೂಸನ್ನು ಎದೆಗಪ್ಪಿಕೊಂಡು ಸ್ಕ್ಯಾನಿಂಗ್ ಮಾಡಿಸಲು ಪುತ್ತೂರು ನಗರದಾದ್ಯಂತ ಸಂಚರಿಸಿದ ಮಾನವೀಯ ಮನಸ್ಸಿನ ಮಹಾತಾಯಿ. ಮಂಗಳೂರಿನಿಂದ sullia ಬರುತ್ತಿದ್ದ ನಾನು ಸಂಪ್ಯ ದಾಟಿ ಮುಂದೆ ಬರುತ್ತಿದ್ದಂತೆ ಭೀಕರ ಅಪಘಾತದ ಮಾಹಿತಿ ಬಂತು. ತಕ್ಷಣ ನಾನು A I K M C C ಆ್ಯಂಬುಲೆನ್ಸ್ನೊಂದಿಗೆ ಮೆಡ್ಲ್ಯಾಂಡ್ ಆಸ್ಪತ್ರೆಯತ್ತ ಧಾವಿಸಿ ಬಂದೆ. ಹಲವರು ತೀವ್ರ ಗಾಯಗೊಂಡಿದ್ದರು. ಅವರಲ್ಲಿ ಇಬ್ಬರನ್ನು ಮಂಗಳೂರು ಶಿಫ್ಟ್ ಮಾಡಿದ್ದೆವು. ಉಳಿದವರ ಆರೋಗ್ಯ ವಿಚಾರಿಸುತ್ತಾ ಆಸ್ಪತ್ರೆಯ ತೀವ್ರ ನಿಗಾ ಘಟಕದ ಒಳಗಿದ್ದಾಗ ಮಹಿಳೆಯೊಬ್ಬರು ಅಂದಾಜು ಮೂರು ತಿಂಗಳ ಮಗುವೊಂದನ್ನು ಎದೆಗೆ ಅಪ್ಪಿ ಹಿಡಿದು ಓಡೋಡಿ ಬಂದು ನನ್ನ ಆ್ಯಂಬುಲೆನ್ಸ್ನಲ್ಲಿ ಕುಳಿತು ಸರ್ಕಾರಿ ಆಸ್ಪತ್ರೆಗೆ ಹೋಗುವಂತೆ ಸೂಚಿಸಿದರು. ಕೆಲವೇ ನಿಮಿಷಗಳಲ್ಲಿ ಸರ್ಕಾರಿ ಆಸ್ಪತ್ರೆಗೆ ತಲುಪಿದೆವು. ಅಲ್ಲಿ ಪರಿಚಯದ ಡಾಕ್ಟರ್ ಕರುಣಾಕರ ಸರ್ ಕೂಡ ಇದ್ದರು. ಆ ಮಹಿಳೆ ಮಗುವಿಗೆ ಬೇಕಾದ ಹಾಲು ಹಾಗೂ ಫೀಡಿಂಗ್ ಬಾಟಲ್ ಕೂಡ ಆಸ್ಪತ್ರೆಗೆ ತರಿಸಿಕೊಂಡು ಮಗುವಿಗೆ ಹಾಲುಣಿಸಿದರು. ವೈದ್ಯರ ಸಲಹೆಯಂತೆ ಮಗುವಿನ ತಲೆ ಸ್ಕ್ಯಾನಿಂಗ್ ಮಾಡಬೇಕೆಂದು ತಕ್ಷಣ ಸಿಟಿ ಆಸ್ಪತ್ರೆಗೆ ಹೋಗಲು ನನ್ನಲ್ಲಿ ತಿಳಿಸಿದರು. ಸಿಟಿ ಆಸ್ಪತ್ರೆಯಲ್ಲಿ ವೈದ್ಯರಿಲ್ಲ, ಸ್ಕ್ಯಾನ್ ಮಾಡಲು ಸಾಧ್ಯವಿಲ್ಲ ಎಂದಾಗ ಆ ಮಗುವನ್ನು ಎತ್ತಿಕೊಂಡು ಮತ್ತೆ ಬೈಪಾಸ್ ಸ್ಕ್ಯಾನ್ ಸೆಂಟರ್ನತ್ತೆ ಬಂದೆವು. ಮಗುವಿನ ಸ್ಕ್ಯಾನ್ ಆಯಿತು, ರಿಪೋರ್ಟ್ ಕೂಡ ಬಂತು. ಮಗು ಸೇಫ್ ಎಂಬ ಮಾಹಿತಿ ಬಂದಾಗ ನಿಟ್ಟುಸಿರು ಬಿಟ್ಟೆವು. ತಾಯಿಯ ಕಣ್ಣಿನಲ್ಲಿ ಕಣ್ಣೀರು ಸುರಿಯುತ್ತಿತ್ತು. ನಂತರ ನಾವು ಮಗುವನ್ನು ಕರೆದುಕೊಂಡು ಸೀದಾ ಮೆಡ್ಲ್ಯಾಂಡ್ ಆಸ್ಪತ್ರೆಗೆ ಬಂದೆವು. ನಾವು ಬರುತ್ತಿದ್ದಂತೆ ಅಲ್ಲಿ ಬುರ್ಕಾಧಾರಿಗಳಾದ ಹಲವಾರು ಹೆಂಗಸರು ನಮ್ಮನ್ನು ಸುತ್ತುವರೆದರು. ಎಲ್ಲರಿಗೂ ಮಗುವಿನ ಆರೋಗ್ಯ ವಿಚಾರಿಸುವ ತವಕ, ಅದೆಲ್ಲವೂ ನನಗೆ ಗೊಂದಲಮಯವಾಗಿತ್ತು. ಆ ಗುಂಪಿನಲ್ಲಿ ನಾನು ನನ್ನೊಂದಿಗೆ ಮಗುವನ್ನು ಎತ್ತಿಕೊಂಡು ಬಂದ ಮಹಿಳೆಗಾಗಿ ಹುಡುಕಾಡಿದೆ. ಆದರೆ ಅವರನ್ನು ನನಗೆಲ್ಲೂ ಕಾಣಲಿಕ್ಕೆ ಸಾಧ್ಯ ಆಗಲಿಲ್ಲ. ನಂತರ ನಾನು ಆ ಮಹಿಳೆಗೆ ಫೋನ್ ಮಾಡಿದೆ. ಫೋನ್ನಲ್ಲಿ ಮಾತಾಡಿದಾಗ ನನಗೆ ಆಶ್ಚರ್ಯವಾಯಿತು. ಆ ತಾಯಿಗೂ ಮಗುವಿಗೂ ಯಾವುದೇ ಸಂಬಂಧ ಇರಲಿಲ್ಲ. ಮಗುವಿನ ಹೆಸರು ರಿನ್ಹಾ ಫಾತಿಮಾ ಎಂದು ತಿಳಿಯಿತು. ಮಾತು ಮುಂದುವರಿಸಿದಾಗ ಅಪಘಾತ ಗಂಭೀರತೆ ಅರಿತಾಗ ಆ ಮಹಿಳೆ ಆಸ್ಪತ್ರೆಗೆ ಬಂದರೆಂದು, ಅಲ್ಲಿ ಆ ಮಗುವಿಗೆ ತುರ್ತಾಗಿ ತಲೆಯ ಸ್ಕ್ಯಾನ್ ಮಾಡಬೇಕೆಂದು ಅರಿತಾಗ ಮಗುವಿನ ಪೋಷಕರು ತೀವ್ರ ಗಾಯಗಳೊಂದಿಗೆ ಇದ್ದಾರೆಂದು ತಿಳಿದು ಮಗು ಗಂಡಸರ ಕೈಯಲ್ಲಿ ಉಳಿಯಲು ನಿರಾಕರಿಸುವುದನ್ನು ಕಂಡು ಆ ಮಹಿಳೆ ತನ್ನ ತಾಯ್ತನ ಪ್ರದರ್ಶಿಸಿ ಮಗುವನ್ನು ತನ್ನ ಎದೆಗಪ್ಪಿಕೊಂಡು ಆ್ಯಂಬುಲೆನ್ಸ್ನಲ್ಲಿ ಬಂದರೆಂದು ತಿಳಿಯಿತು. ಇಂತಹ ತಾಯಂದಿರನ್ನು ಪಡೆದ ಪುತ್ತೂರು ಜನತೆ ಧನ್ಯರು. ಆ ಮಹಿಳೆ ಯಾರು ಗೊತ್ತಾ? ಒಂದು ಹಸುಗೂಸಿನ ಹೃದಯ ಮಿಡಿತ ಕಂಡು ತನ್ನ ಮಗುವಿನಂತೆ ಹಾಲು ಕೊಟ್ಟು ಜೀವರಕ್ಷಣೆಗಾಗಿ ಸುಮಾರು ಮೂರು ಗಂಟೆಗಳ ಕಾಲ ಓಡಾಡಿದ ದಿಟ್ಟ ಮಾನವೀಯ ಮನಸ್ಸಿನ ಮಹಾತಾಯಿ ಚಂದ್ರಪ್ರಭಾ ಗೌಡ, ಪುತ್ತೂರು ತಾಲೂಕು ಮಹಿಳಾ ಕಾಂಗ್ರೆಸ್ ಅಧ್ಯಕ್ಷರಂತೆ. ತಾಲೂಕಿನ ಜನತೆ ತಮ್ಮ ಮಹಿಳಾ ಕಾಂಗ್ರೆಸ್ ಅಧ್ಯಕ್ಷ ಸ್ಥಾನವನ್ನು ಸೂಕ್ತ ಅರ್ಹ ಮಹಿಳೆಯ ಕೈಗೆ ನೀಡಿದ್ದು ಅದು ಭದ್ರವಾಗಿದೆ ಎಂದು ನನ್ನ ಅನಿಸಿಕೆ.
ಸುಮಾರು ಹದಿನಾಲ್ಕು ವರ್ಷಗಳಿಂದ ನಾನು ಈ ಆ್ಯಂಬುಲೆನ್ಸ್ ಫೀಲ್ಡ್ನಲ್ಲಿದ್ದು ಸಾವಿರಾರು ಅಪಘಾತ ಪ್ರಕರಣಗಳನ್ನು ನೋಡಿದವನಾಗಿದ್ದೇನೆ. ಆದರೆ ಇಂತಹ ಮಹಾತಾಯಿಯನ್ನು ಕಾಣಲು ಹದಿನಾಲ್ಕು ವರ್ಷ ಕಾಯಬೇಕಾಯಿತು. ಏನಾಗಲಿ, ಆ ದಿಟ್ಟ ಮಹಾತಾಯಿಗೆ ನನ್ನ ದೊಡ್ಡ ಸಲಾಂ, ಅಭಿನಂದನೆಗಳು, ಕೃತಜ್ಞತೆಗಳು, ಧನ್ಯವಾದಗಳು ಮೇಡಮ್ ಅಂತ ಒಂದು ಪೋಸ್ಟ್ ಮಾಡಿದವರು, ವಿಡಿಯೋದೊಂದಿಗೆ ಪೋಸ್ಟ್ ಮಾಡಿದವರು sullia ದ ಆ್ಯಂಬುಲೆನ್ಸ್ ಚಾಲಕ ಮಾಲಕ, ಅದೇ ರೀತಿಯಲ್ಲಿ ಸಮಾಜ ಸೇವಕ ತಾಜುದ್ದೀನ್ ಟರ್ಲಿ ಅವರು. ಮೀಡಿಯಾ ವಿಂಗ್ ಕಾರ್ಯದರ್ಶಿ ಅವರು, A I K M C C Dakshina Kannada ಜಿಲ್ಲೆಯ ಮೀಡಿಯಾ ವಿಂಗ್ ಕಾರ್ಯದರ್ಶಿ ಕೂಡ ಆಗಿದ್ದಾರೆ. sullia ದಲ್ಲಿ ಕೂಡ ಸಾಕಷ್ಟು ಇಂಥ ತುರ್ತು ಸಂದರ್ಭಗಳಲ್ಲಿ ಅವರ ಸೇವೆ ಸಂದಿದೆ. ಆತ್ಮೀಯ ವೀಕ್ಷಕರೇ, ಈ ಚಂದ್ರಪ್ರಭಾ ಗೌಡ ಇಲ್ಲಿ ಹೆಸರು ಉಲ್ಲೇಖ ಆಗಿದೆ, ಅಲ್ಲಿ ಧರ್ಮ ಅವರು ಉಲ್ಲೇಖಿಸಿದ್ದಾರೆ, ಪಕ್ಷ ಉಲ್ಲೇಖಿಸಿದ್ದಾರೆ, ಅದೆಲ್ಲವೂ ಕೂಡ ಸೆಕೆಂಡರಿ. ಆದರೆ ಇದಕ್ಕಿಂತ ಮಿಗಿಲಾದ ಒಂದು ಮಾನವೀಯ ಧರ್ಮವನ್ನು ಆ ಮಹಿಳೆ ಪ್ರದರ್ಶನ ಮಾಡಿದ್ದಾರೆ. ಸಹಜವಾಗಿ ಈ sullia ದ ಜನತೆ ಖುಷಿ ಪಡಬೇಕು. ಯಾಕಂತಂದರೆ ಆ ಮಹಿಳೆ ಮೂಲತಃ sullia ದವರು, sullia ದ ಮರ್ಕಂಜದ ಹೆಣ್ಣುಮಗಳು, sullia ದಲ್ಲಿ ಶಿಕ್ಷಕಿಯಾಗಿ ಕೆಲಸ ಮಾಡಿದವರು. ಹಾಗಾಗಿ ಈ ಮಾನವೀಯ ಕಾರ್ಯಕ್ಕೊಂದು ಹ್ಯಾಟ್ಸ್ ಆಫ್ ಹೇಳ್ತಾ ನೇರ ಈ ವಿಚಾರ ಹೇಗಾಯಿತು, ಅಲ್ಲಿಯ ಘಟನೆ ಹೇಗಾಯಿತು ಎನ್ನುವುದನ್ನು ಅವರಲ್ಲೇ ತಿಳ್ಕೊಳ್ಳೋಣ ಬನ್ನಿ.
ಹಲೋ.
ನಮಸ್ತೆ ಮೇಡಮ್, ಸುದ್ದಿಯಿಂದ ಮಾತಾಡ್ತಾ ಇದ್ದೆ.
ನ ಓಕೆ, ನಮಸ್ತೆ ಸರ್.
ನಮಸ್ತೆ. ನಿಮ್ಮ ಬಗ್ಗೆ ಒಂದು ಬರಹ ವೈರಲ್ ಆಗ್ತಾ ಇದೆ ಫೇಸ್ಬುಕ್, ಸೋಷಿಯಲ್ ಮೀಡಿಯಾದಲ್ಲಿ. ಆ್ಯಕ್ಚುಲಿ ಏನು ಆ ಘಟನೆ ಹೇಗೆ ನಡೆದದ್ದು ಹೇಗೆ?
ಹಾಂ ಸರ್, ನಾನು ಸ್ಯಾಟರ್ಡೆ ರಾಜ್ಯೋತ್ಸವ, ನಮ್ಮದು ಪುತ್ತೂರಲ್ಲಿ ರಾಜ್ಯೋತ್ಸವ ಪ್ರೋಗ್ರಾಮ್ ಇತ್ತು. ಅದು ಮುಗಿಸಿ ಆಮೇಲೆ ನಮ್ಮದು ಬ್ಲಾಕ್ ಕಾಂಗ್ರೆಸ್ ಮೀಟಿಂಗ್ ಇತ್ತು. ಅದು ಮುಗಿಸಿ ನಾನು ಮನೆಗೆ ಜಸ್ಟ್ ತಲುಪಿದ್ದಷ್ಟೇ.
ಹ್ಞೂ ಹ್ಞೂ
ತಲುಪಿ ಒಂದು ಒಂದು ಟೆನ್ ಮಿನಿಟ್ಸ್ ಆಗುವಾಗ ನನಗೊಂದು ಕಾಲ್ ಬರ್ತದೆ.
ಹ್ಞೂ
ಯಾವುದು ನನಗೆ ಗೊತ್ತಿಲ್ಲ, ಯಾರ ಕಾಲ್ ಅಂತೇಳಿ ನನಗೆ ಗೊತ್ತಿಲ್ಲ. ಕಾಲ್ ಅಟೆಂಡ್ ಮಾಡಿದಾಗ, ಮೇಡಮ್ ಇಲ್ಲಿ ಪರ್ಪುಂಜದಲ್ಲಿ ಒಂದು ಆಕ್ಸಿಡೆಂಟ್ ಆಗಿದೆ, ಆಟೋ ಮತ್ತು ಇದು ಕಾರ್ ಆಕ್ಸಿಡೆಂಟ್ ಆಗಿದೆ ಅಂತ ಹೇಳಿದರು ನನಗೆ.
ಹ್ಞೂ ಹ್ಞೂ
ಹೇಳಿದಾಗ ನಾನು ಆ್ಯಕ್ಚುಲಿ ನಾನು ಸಮಾಜ ಸೇವೆಯಲ್ಲಿ ಇರುವ ಕಾರಣ ನಾನು ಇಮಿಡಿಯೇಟ್ ಆಯಿತು ನಿಮಗೆ ಎಂಥ ವ್ಯವಸ್ಥೆ ಬೇಕೀಗ ಅಂತ ನಾನು ಕೇಳಿದೆ ಅವ್ರ ಹತ್ರ. ಆಗ ಕೇಳಿದರು ಯಾವ ಹಾಸ್ಪಿಟಲಿಗೆ ನಾವು ಕರ್ಕೊಂಡು ಬರಬೇಕು ಅಂತ. ನಾನು ಹೇಳಿದೆ ಆಕ್ಸಿಡೆಂಟ್ ಆದ ಕಾರಣ ನೀವು ಗೌರ್ಮೆಂಟ್ ಹಾಸ್ಪಿಟಲಿಗೆ ಬನ್ನಿ ಅಂತ ನಾನು ಒಂದು ಅವರಿಗೆ ಸಜೆಷನ್ ಕೊಟ್ಟೆ.
ಓಕೆ ಓಕೆ
ಆದರೆ ಅವರು ಹೇಳಿದರು ಇಲ್ಲಿಯ ಪರಿಸ್ಥಿತಿ ನೋಡುವಾಗ ಮ್ಯಾಮ್ ಗೌರ್ಮೆಂಟ್ ಹಾಸ್ಪಿಟಲಿಗೆ ಹೋಗುವ ಪರಿಸ್ಥಿತಿಯಲ್ಲಿ ಇಲ್ಲ, ಎಲ್ಲರೂ ಒಂದೊಂದು ಕಡೆ ಬಿದ್ದಿದ್ದಾರೆ, ಒಬ್ಬೊಬ್ಬರ ಕಾಲು ಕಟ್ಟಾಗಿದೆ, ಕೈ ಕಟ್ಟಾಗಿದೆ ಅಂತ ಹೇಳುವ ವಿಷಯವನ್ನು ಹೇಳಿದರು ಅವರು.
ಹ್ಞೂ
ನಾನಾಗ ಹೇಳಿದೆ, ನೀವು ಹಾಗಾದರೆ ಅಲ್ಲೇ ಅಂದರೆ ಪರ್ಪುಂಜದಿಂದ ಹತ್ತಿರ ಇರುವಂಥದ್ದು ಮುಕ್ರಂಪಾಡಿಯಲ್ಲಿ ಮೆಡ್ಲ್ಯಾಂಡ್ ಹಾಸ್ಪಿಟಲ್ ಈಗ ಹೊಸದಾಗಿ ಓಪನ್ ಆಗಿದೆ.
ಓಕೆ
ಅವರಿಗೆ ನಾನು ಹೇಳಿದೆ, ಆಗ ಆ ಮೆಡ್ಲ್ಯಾಂಡ್ ಹಾಸ್ಪಿಟಲ್ ಅವರು ನನಗೆ ಪರಿಚಯ ಇದ್ದಾರೆ.
ಹ್ಞೂ
ಹಾಗಾಗಿ ಅವರಿಗೆ ನಾನು ಇನ್ಫಾರ್ಮ್ ಮಾಡಿದೆ, ಹೀಗೆ ಈಗ ಒಂದು ಆಕ್ಸಿಡೆಂಟ್ ಕೇಸ್ ಬರ್ತಾ ಉಂಟು, ನೀವು ರೆಡಿ ಎಲ್ಲ ರೆಡಿ ರೆಡಿಯಾಗಿರಿ ಅಂತ ನಾನು ಕಾಲ್ ಮಾಡಿ ಹೇಳಿದೆ ಅವರಿಗೆ.
ಹ್ಞೂ
ಇಮಿಡಿಯೇಟ್ ನಾನು ಕೂಡ ಆ ಪ್ಲೇಸಿಗೆ ಹೋದೆ ಸರ್, ಇಲ್ಲಿಗೆ ಹಾಸ್ಪಿಟಲಿಗೆ ಹೋದೆ.
ಓಕೆ
ಅಲ್ಲಿಂದ ಜನಗಳು ಕರ್ಕೊಂಡು ಬಂದಿದ್ದಾರೆ. ನಾನು ಹೋಗುವಾಗ ಹೋಗಿ ನೋಡುವಾಗ ಅಲ್ಲಿ ಪರಿಸ್ಥಿತಿ ತುಂಬ ಅಂದರೆ ಅದನ್ನು ನೋಡುವ ಪರಿಸ್ಥಿತಿಯಲ್ಲಿ ಇರಲಿಲ್ಲ.
ಹ್ಞೂ ಹ್ಞೂ
ಒಬ್ಬೊಬ್ಬರ ಕೈ ಕಾಲು ಎಲ್ಲ ಕಟ್ಟಾಗಿ ಏನೋ ಎಲ್ಲ ಒಂಥರ ನನಗೇ ಒಂಥರ ಏನೋ ಎಲ್ಲ ಆಗೋಯ್ತು ಅದನ್ನು ನೋಡಿ ಆಗುವಾಗ.
ಹ್ಞೂ
ಮತ್ತು ನಾನು ಒಂದು ಇಬ್ಬರ ಸ್ಥಿತಿ ತುಂಬ ಗಂಭೀರ ಇತ್ತು ಸರ್ ಅಲ್ಲಿ.
ಹಾಂ ಹಾಂ.
ಒಂದು ಇಬ್ಬರು ಹೆಂಗಸರ ಸ್ಥಿತಿ ತುಂಬ ಗಂಭೀರ ಇತ್ತು. ಅಲ್ಲಿ ಟ್ರೀಟ್ ಮಾಡಲಿಕ್ಕೆ ಆಗಲಿಲ್ಲ ಅವರನ್ನು. ಇಮಿಡಿಯೇಟ್ ನಾವು ಕೆ ಎಮ್ ಸಿಗೆ ಶಿಫ್ಟ್ ಮಾಡಿದೆವು ಅಲ್ಲಿಂದ, ಹಾಸ್ಪಿಟಲಿಂದ.
ಹ್ಮ್ ಹ್ಮ್. ಹ್ಮ್.
ಮತ್ತು ಆಮೇಲೆ ಇನ್ನು ಒಂದು ಮಗು, ಸಣ್ಣ ಮೂರು ತಿಂಗಳ ಮಗು ಅಳು ಅಳು ಅಳುವ ಇದು ಕೇಳ್ತಾ ಇತ್ತು ನನಗೆ. ಇಮಿಡಿಯೇಟ್ ನಾನು ಯಾರ ಹತ್ರವೂ ಕೇಳಲಿಲ್ಲ, ಇಮಿಡಿಯೇಟ್ ನಾನು I C ಯುಗೆ ನುಗ್ಗಿಯೇ ಬಿಟ್ಟೆ ಅಲ್ಲಿ.
ಹ್ಮ್ ಹ್ಮ್.
ನುಗ್ಗಿ ನೋಡುವಾಗ ಸಣ್ಣ ಮಗು ಫುಲ್ ಮೂಗಲ್ಲೆಲ್ಲ ಬ್ಲಡ್ ಬರ್ತಾ ಇತ್ತು, ಅಲ್ಲದೆ ಒಂದು ಕಣ್ಣಿನ ಹತ್ರ ಗಾಯ ಆಗಿತ್ತು. ಸಣ್ಣ ಮೂರು ತಿಂಗಳ ಮಗು ಅಂತ ಹೇಳುವಾಗ ಅದಕ್ಕೆ ಒಂದು ಸ್ವಲ್ಪ ನೋವಾದರೂ ಅದು ತಡೆಯುವ ಶಕ್ತಿ ಇರುವುದಿಲ್ಲ ಅಲ್ಲ ಸರ್.
ಖಂಡಿತ ಖಂಡಿತ.
ಆಮೇಲೆ ಆ ತಾಯಿ ಮಗುವಿನ ತಾಯಿಗೆ ಇದಿಲ್ಲ, ಏನು ಪ್ರಜ್ಞೆ ಇಲ್ಲ, ಒಂದು ಕೈ ಕಟ್ಟಾಗಿದೆ ಅವ್ರದ್ದು, ಕಾಲಿಗೆ ಗುತ್ತಾಗಿದೆ.
ಹ್ಮ್. ಹ್ಮ್.
ಹಾಗಾಗಿ ಯಾರೂ ಇಲ್ಲ ಅಲ್ಲಿ, ಮಹಿಳೆಯರು ಬೇರೆ ಯಾರೂ ಇಲ್ಲ.
ಹ್ಮ್.
ಇದ್ದದ್ದು ಆಟೋ ಡ್ರೈವರ್, ಆಟೋ ಡ್ರೈವರಿಗೂ ಕಾಲು ಫ್ರ್ಯಾಕ್ಚರ್, ಕೈ ಫ್ರ್ಯಾಕ್ಚರ್.
ಹ್ಮ್.
ಆಟೋ ಡ್ರೈವರ್ದು ಒಂದು ಎರಡು ಮಗು, ಒಂದು ಇಬ್ಬರು ಹೆಣ್ಣು ಮಕ್ಕಳು, ಅದರಲ್ಲಿ ಒಂದು ಆಲ್ರೆಡಿ ಡೆತ್ ಆಗಿತ್ತು ಸರ್. ಅದು ಆ್ಯಕ್ಚುಲಿ ಹಾಸ್ಪಿಟಲಿಗೆ ಬರುವಾಗಲೇ ಅದು ಡೆತ್ ಆಗಿತ್ತು.
ಓಹೋ. ಹ್ಮ್.
ಬಟ್ ಅದನ್ನು ನನಗೆ ಏನು ಮಾಡಲಿಕ್ಕೂ ಆಗಲಿಲ್ಲ ಅಲ್ಲಿ.
ಹ್ಮ್.
ನಾವು ಅಂದರೆ ಡೆತ್ ಆಲ್ರೆಡಿ ಅದರಲ್ಲಿ ಏನು ಇರಲಿಲ್ಲ.
ಹ್ಮ್.
ಆಮೇಲೆ ಇನ್ನೊಂದು ಮಗು, ಅದರದ್ದು ಹಾಗೆ ಒಂದು ಕೈ ಫ್ರ್ಯಾಕ್ಚರ್, ಕಾಲು ಫ್ರ್ಯಾಕ್ಚರ್.
ಹ್ಮ್.
ಮತ್ತು ಆ ಡ್ರೈವರ್ದು ತಾಯಿಯನ್ನು ನಾವು ಮಂಗಳೂರಿಗೆ ಕಳಿಸಿದೆವು, ತಾಯಿಯನ್ನು ಮತ್ತು ಅಜ್ಜಿಯನ್ನು.
ಹ್ಮ್.
ಅದು ಸೀರಿಯಸ್ ಮ್ಯಾಟರ್ ಇತ್ತು, ಹಾಗಾಗಿ ಅದನ್ನು ಕಳಿಸಿ ಆಯಿತು ಮಂಗಳೂರಿಗೆ. ಇನ್ನು ಈ ಸಣ್ಣ ಮಗು ಅಂದರೆ ಆ ಡ್ರೈವರಿದ್ದು ತಮ್ಮನ ಹೆಂಡತಿ ಅಂತೆ ಅದು.
ಹ್ಮ್ ಹ್ಮ್.
ಹಾಗಾಗಿ ಅವರು ಹಾಗೆ ಪ್ರಜ್ಞೆ ಇರಲಿಲ್ಲ. ಮತ್ತು ಆ ಮಗುವ ಆರೋ ಆರೈಕೆ ನನಗೆ ಸಿಕ್ಕಿತ್ತು. ಸಿಕ್ಕಿತ್ತಂದರೆ ಫುಲ್ ಬ್ಲಡ್ ಎಲ್ಲ ಬರಲಿಕ್ಕೆ ಶುರು ಆಯಿತು. ಮತ್ತು ನೋಡ್ಬೇಕಾದ್ರೆ ಸಿಟಿ ಸ್ಕ್ಯಾನ್ ಆಗಬೇಕು ಅಂತ.
ಹ್ಮ್.
ಇಲ್ಲಿ ಹೊಸದಾಗಿ ಪ್ರಾರಂಭ ಆದ ಕಾರಣ ಹಾಸ್ಪಿಟಲ್ ಅಲ್ಲಿ ಆ ವ್ಯವಸ್ಥೆ ಇರಲಿಲ್ಲ.
ಹ್ಮ್.
ಮತ್ತೆ ಇಮಿಡಿಯೇಟ್ ನಾವು ಗೌರ್ಮೆಂಟ್ ಹಾಸ್ಪಿಟಲ್ಗೆ ಹೋದೆವು ಕರ್ಕೊಂಡು, ನಾನೇ ಆ್ಯಂಬುಲೆನ್ಸಲ್ಲಿ ನಾನೇ ತಗೊಂಡು ಹೋದೆ ಅಲ್ಲಿ.
ಹ್ಮ್.
ಅಲ್ಲಿಂದ ಅಂದರೆ ಅಲ್ಲಿ ಗಂಡಸರಿದ್ದ ಕಾರಣ ನನ್ನ ಮಗುವನ್ನು ಅವ್ರ ಹತ್ರ ಕೇಳುವುದು ಗೊತ್ತಲ್ಲ, ಸಣ್ಣ ಮಕ್ಕಳು ಕೇಳುವ ಪರಿಸ್ಥಿತಿ ಇಲ್ಲ.
ಹ್ಮ್. ನಿಜ. ಹ್ಮ್. ಹ್ಮ್.
ಇಮಿಡಿಯೇಟ್ ನಾನೇ ಆ್ಯಂಬುಲೆನ್ಸ್ ಡ್ರೈವರ್ನ ಕರ್ಕೊಂಡು ಸೀದಾ ನಾವೇ ಹೋದ್ವಿ ಅಲ್ಲಿಗೆ.
ಹ್ಮ್.
ಅಲ್ಲಿ ಹೋದಾಗ ಅಲ್ಲಿ ಕೂಡ ಕರು ಕರುಣಾಕರ ಡಾಕ್ಟರ್ ಇದ್ದರು ನಮ್ಮ.
ಹ್ಮ್.
ಅಲ್ಲಿ ಸಿಟಿ ಸ್ಕ್ಯಾನ್ ಇರಲಿಲ್ಲ ಸರ್.
ಹ್ಮ್.
ಮತ್ತು ಅಲ್ಲಿಂದ ನಾವು ಸಿಟಿ ಹಾಸ್ಪಿಟಲಿಗೆ ಹೋದೆವು. ಸಿಟಿ ಹಾಸ್ಪಿಟಲಲ್ಲಿ ಹೋಗ್ಬೇಕಾದ್ರೆ ಡಾಕ್ಟರ್ಸ್ ಇಲ್ಲ ಅಲ್ಲಿ.
ಹ. ಹ್ಮ್.
ಆ ದಿವಸ ರಾಜ್ಯೋತ್ಸವ ಕಾರಣ ಗೌರ್ಮೆಂಟ್ ಹಾಲಿಡೇ ಅಂತ ಎಂತ ಗೊತ್ತಿಲ್ಲ ನಮಗೆ ಅದರ ಬಗ್ಗೆ, ಅಲ್ಲಿ ಇರಲಿಲ್ಲ.
ಹ್ಮ್. ಹ್ಮ್. ಹ್ಮ್.
ನೆಕ್ಸ್ಟ್ ನಾವು ಅಲ್ಲಿಂದ ಮತ್ತೆ ಸ್ವಾಮಿ ಕಲಾ ಮಂದಿರದ ಹತ್ರ ಒಂದು ಸ್ಕ್ಯಾನಿಂಗ್ ಇದಿದೆ, ಅಲ್ಲಿ ಹೋದೆವು ಸರ್.
ಹ್ಮ್.
ಅಲ್ಲಿ ಹೋದಾಗ ಅಲ್ಲಿ ಸ್ಕ್ಯಾನಿಂಗ್ ಎಲ್ಲ ಆಯಿತು.
ಹ್ಮ್.
ಮಗು ಕೇಳ್ತಾನೆ ಇರಲಿಲ್ಲ, ಅಂದರೆ ಅದು ಸ್ಕ್ಯಾನ್ ಮಾಡ್ಬೇಕಾದ್ರೆ ಒಂದು ಸ್ವಲ್ಪ ಆಚೆ ಈಚೆ ಎಲ್ಲ ಆಡಿದರೂ ಅದಾಗುದಿಲ್ಲ ಸ್ಕ್ಯಾನಿಂಗ್.
ಹ್ಮ್ ಹ್ಮ್.
ಮತ್ತೆ ಹೇಗೆಲ್ಲ ಮಾಡಿ ನಾನೇ ಹಿಡ್ಕೊಂಡು ಕೂತು ಏನೆಲ್ಲ ಮಾಡಿ ಮಾಡಿದೆವು.
ಹ್ಮ್.
ಮಾಡಿ ಪುಣ್ಯಕ್ಕೆ ರಿಪೋರ್ಟಲ್ಲಿ ಅದು ನಾರ್ಮಲ್ ಅಂತ ಇತ್ತು, ಮಗುವಿದ್ದು ಏನು ಪ್ರಾಬ್ಲಮ್ ಇರಲಿಲ್ಲ.
ಓಕೆ.
ಇನ್ನೊಂದು ಕಡೆ ಅದೇ ಆಗಲೇ ನಾವು ಗೌರ್ಮೆಂಟ್ ಹಾಸ್ಪಿಟಲಿಗೆ ಹೋಗಬೇಕಾದ್ರೆ ಈ ಮೊದಲಿನ ಮಗು ಡೆತ್ ಆದ ಮಗುವಿನ ಬಾಡಿ ಅಲ್ಲಿಗೆ ಬಂತು ಹಾಸ್ಪಿಟಲಿಗೆ.
ಹ್ಮ್.
ಅಲ್ಲಿಗೆ ಬಂದಾಗ ಆ ಮಗುವಿನ ಬಾಡಿ ಕೂಡ ನನ್ನ ಕೈಯಲ್ಲೇ ಕೊಟ್ಟರು ಅವರು. ನನಗೆ ಅದನ್ನು ತಡಿಲಿಕ್ಕೆ ತಡೆಯುವ ಅಂದರೆ ನಾನು ಒಂದು ತಾಯಿ ಸರ್, ಆದ ಕಾರಣ ನನಗೆ ಅದು ತಡೆಯುವ ಶಕ್ತಿ ಇರಲಿಲ್ಲ.
ಹ್ಮ್.
ಆದರೂ ಏನೋ ಏನು ಮಾಡುವ ಪರಿಸ್ಥಿತಿ ಇಲ್ಲ, ಅಲ್ಲಿ ಬೇರೆ ಮಹಿಳೆಯರು ಇಲ್ಲ, ಯಾರು ಗಂಡಸರಿದ್ದದ್ದು ನನ್ನ ಜೊತೆಗೆ.
ಹ್ಮ್.
ಹೇಗೆಲ್ಲ ಮಾಡಿ ಮತ್ತೆ ಆ ಮಗುವನ್ನು ಆ್ಯಂಬುಲೆನ್ಸಿಗೆ ಶಿಫ್ಟ್ ಮಾಡಿ ಮತ್ತೆ ಈ ಮಗುವನ್ನು ವಾಪಸ್ ತಕ್ಕೊಂಡು ಮತ್ತೆ ನಾವು ಇಲ್ಲಿಗೆ ಮೆಡ್ಲ್ಯಾಂಡಿಗೆ ವಾಪಸ್ ಬಂದು ಮತ್ತೆ ಇಲ್ಲಿ ಆ ತಾಯಿಗೆ ಮತ್ತೆ ಟ್ರೀಟ್ಮೆಂಟ್ ಆಗಿ ಒಂದು ಸ್ವಲ್ಪ ಪ್ರಜ್ಞೆ ಬಂತು ಅವರಿಗೆ.
ಹ್ಮ್ ಹ್ಮ್
ಬಂದಾಗ ಅವರು ಆದರೂ ಅವರಿಗೆ ಫೀಡಿಂಗ್ ಮಾಡುವ ಕೆಪಾಸಿಟಿ ಇರಲಿಲ್ಲ. ಹಾಗಾಗಿ ನಾನೇ ಲ್ಯಾಕ್ಟೋಜನ್ ಹೊರಗಿಂದ ಮೆಡಿಕಲಿಂದ ತಂದು ಅದಕ್ಕೆ ಫೀಡಿಂಗ್ ಬಾಟ್ಲೆಲ್ಲ ಹಾಕಿ ಆದರೂ ಆ ಮಗುವಿಗೆ ಏನೆಲ್ಲ ಮಾಡಿ ಸ್ವಲ್ಪ ಕುಡಿಸಿದೆವು.
ಹ್ಮ್
ಅಂದರೆ ಆಗಾಗಲೇ ಒಂದು ಮೂರು ಗಂಟೆ ಕಳೆದಿತ್ತು.
ಹ್ಮ್
ಸಂಜೆ ಒಂದು ಐದು ಗಂಟೆ ನಾಲ್ಕೂವರೆ ಗಂಟೆಗೆ ಆದ ಆಕ್ಸಿಡೆಂಟ್.
ಓಕೆ
ಒಂದು ಏಳು ಏಳುವರೆ ಆಗುವಾಗ ಮಗುವಿಗೆ ಹಸಿವು ತಡಿಲಿಕ್ಕೆ ಆಗ್ತಾ ಇರಲಿಲ್ಲ.
ಹ್ಮ್
ಹಾಗಾಗಿ ಲ್ಯಾಕ್ಟೋಜನನ್ನು ನಾನು ಸ್ವಲ್ಪ ಕೊಟ್ಟಿದ್ದೇನೆ. ಆಮೇಲೆ ಅದೇ ಅವರು ಅವರ ಮನೆಯವರು ಬರುವವರೆಗೆ ಸಾಧಾರಣ ಒಂದು ಹತ್ತುವರೆ ಗಂಟೆಯವರೆಗೆ ನಾನು ಅಲ್ಲಿದ್ದೆ ಸರ್.
ಓಕೆ
ಇದ್ದು ಮತ್ತೆ ಅವರ ಮನೆಯವರಿಗೆ ನಾನು ಆ ಮಗುವನ್ನು ಹ್ಯಾಂಡ್ ಓವರ್ ಮಾಡಿ ಮತ್ತೆ ನಾನು ಈ ತಾಯಿಯನ್ನು ಕೂಡ ತಾಯಿಯನ್ನು ಹಾಗೆ ಆಟೋ ಚಾಲಕರನ್ನು ಮಂಗಳೂರಿಗೆ ಕೆ ಎಮ್ ಸಿಗೆ ಕಳಿಸಿಯೇ ನಾವು ಬಂದಿದ್ದ ಬಂದಿರುವಂಥದ್ದು.
ಹ್ಮ್ ಓಕೆ ಮೇಡಮ್, ಒಳ್ಳೆ ಕೆಲಸ ಮಾಡಿದ್ರಿ. ಈಗ ಹೇಗಿದೆ ಅಂತೆ ಮಗುವಿನ ಕಂಡೀಷನ್ ಆ ಬಳಿಕ?
ಓಕೆ ಸರ್. ಈ ಮಗುವಿದ್ದು ತೊಂದರೆ ಇಲ್ಲ ಸರ್, ಹುಷಾರಿದ್ದಾರೆ. ಅದೇ ಅಜ್ಜಿ, ಅದೇ ಮಂಗಳೂರಿಗೆ ಕಳಿಸಿದ ಅಜ್ಜಿ ಕೂಡ ನಿನ್ನೆ ಮೃತಪಟ್ಟರು ಅವರು.
ಹಾಂ ಹಾಂ
ಅಜ್ಜಿ ಮತ್ತೆ ಅದೇ ಒಂದು ಹೆಣ್ಣು ಮಗು, ಹೆಣ್ಣು ಮಗು ಆಲ್ರೆಡಿ ಡೆತ್ ಆಗಿತ್ತು. ಈ ಅಜ್ಜಿ ಕೂಡ ನಿನ್ನೆ ಇದ ಮರಣ ಹೊಂದಿದ್ರು.
ಹ್ಮ್
ಹಾಗೆ ಮರಣ ವಾರ್ತೆ ನನಗೆ ತಿಳಿಸಿದ್ರು, ಬಟ್ ನಾನು ಹೋಗುವ ಸ್ಥಿತಿಯಲ್ಲಿ ಇರಲಿಲ್ಲ ಸರ್. ಈಗಲೂ ನನಗೆ ಅದು ಆ ಮಗುವಿನ ಬಾಡಿ ನೋಡಿದ ಮೇಲೆ ನನಗೆ ಅದು ಏನೋ ಊಟ ಸೇರ್ತಾ ಇಲ್ಲ, ನಿದ್ದೆ ಬರ್ತಾ ಇಲ್ಲ, ಆ ಥರದ ಪರಿಸ್ಥಿತಿ ಆಗಿದೆ ನನ್ನದು ಸರ್.
ಹ್ಮ್ ಹ್ಮ್ ಓಕೆ ಓಕೆ ಬಹುಶಃ ಈ ಒಂದು ನಿಮ್ಮ ಈ ಒಳ್ಳೆಯ ಕೆಲಸ, ಮಾನವೀಯ ಕೆಲಸ ಸಾಕಷ್ಟು ವೈರಲ್ ಆಗಿದೆ. ಈ ವೈರಲ್ ಆದ ನಂತರ ತುಂಬ ಜನ ಕೂಡ ನಿಮ್ಮನ್ನು ಕೂಡ ಕಂಗ್ರಾಟ್ಸ್ ಹೇಳಿರ್ಬೇಕಲ್ಲ, ಹ್ಯಾಟ್ಸ್ ಆಫ್ ಹೇಳಿರ್ಬೇಕಲ್ಲ?
ಹೌದು ಸರ್, ಹೌದು, ಖಂಡಿತವಾಗಿ. ನಮ್ಮ ಎಲ್ಲರೂ ನನಗೆ ತುಂಬ ಕಾಲ್ಗಳು ಬರ್ತಾ ಉಂಟು ಈಗಾಗಲೇ. ಮೊನ್ನೆ ನಿನ್ನೆ ಬೆಳಿಗ್ಗೆಯಿಂದಲೇ ಶುರು ಆಗಿದೆ ನನಗೆ ಕಾಲ್ ಬರಲಿಕ್ಕೆ. ಎಲ್ಲರೂ ಅವರ ಒಂದು ಒಳ್ಳೆಯ ಮನಸ್ಸಿನಿಂದ ಹಾರೈಕೆ ಮಾಡ್ತಾ ಇದ್ದಾರೆ. ಇನ್ನೂ ಕೂಡ ನಿಮ್ಮ ಸಮಾಜ ಸೇವೆ ಹೀಗೆ ಮುಂದುವರಿಲಿ ಅಂತ. ಖಂಡಿತವಾಗಿ ನಾನು ಮುಂದುವರಿಸ್ತೇನೆ.
ಹ್ಮ್
ಏನೇ ಪ್ರಾಬ್ಲಮ್ ಇದ್ದರೂ ನಾನು ಆಲ್ರೆಡಿ ನಾನು ಹೇಳಿದ್ದೇನೆ, ನಾನೆಲ್ಲ ಕಡೆ ಭಾಷಣ ಮಾಡುವಾಗಲೇ ಹೇಳ್ತೇನೆ, ಏನಾದರೂ ಪ್ರಾಬ್ಲಮ್ ಇದ್ದರೆ ಅಂದರೆ ನನ್ನಿಂದ ಏನು ಸಪೋರ್ಟ್ ಬೇಕು ಅದನ್ನು ಖಂಡಿತ ನಾನು ಮಾಡ್ತೇನೆ ಅಂತ ಹೇಳುವ ಒಂದು ಭರವಸೆ ಕೊಟ್ಟಿದ್ದೇನೆ.
ಹ್ಮ್
ಹಾಗೆ ನಾನು ನಡ್ಕೊಳ್ತಾ ಇದ್ದೇನೆ.
ಓಕೆ ಚಂದ್ರಪ್ರಭಾ ಮೇಡಮ್, ನೀವು ಪುತ್ತೂರಿನಲ್ಲಿ ಈಗ ಒಂದು ರಾಜಕೀಯ ಪಕ್ಷದಲ್ಲಿ ಜವಾಬ್ದಾರಿ ಸ್ಥಾನದಲ್ಲಿದ್ದರೂ ಕೂಡ ನೀವು sullia ದವರು, sullia ದ ಹೆಣ್ಣು ಮಗಳು, sullia ದಲ್ಲಿ ಟೀಚರ್ ಆಗಿದ್ದವರು.
ಹಾಂ, ಹೌದು ಸರ್, ಹೌದು ಹೌದು
sullia ದ ಕನೆಕ್ಷನ್ ಅನ್ನು ನಮ್ಮ ವೀಕ್ಷಕರಿಗೆ ಒಂದು ಹೇಳಿಬಿಡಿ.
ಹೌದು ಸರ್. ನಾನು ನನ್ನ ಮನೆ ಮರ್ಕಂಜ ಮರ್ಕಂಜ ಗ್ರಾಮದ ದೋಳ ಫ್ಯಾಮಿಲಿ ಅಂತೇಳಿ.
ಹ್ಮ್
ನನ್ನ ತಂದೆ ಬಾಲಕೃಷ್ಣ ಗೌಡ ನಿವೃತ್ತ ಶಿಕ್ಷಕರು, ಮುಖ್ಯ ಶಿಕ್ಷಕರು. ಹಾಗೆ ನನ್ನ ತಾಯಿ ಕೂಡ ತಂಗಮ್ಮ ಅಂತ, ಅವರು ಸಹ ನಿವೃತ್ತ ಮುಖ್ಯ ಶಿಕ್ಷಕಿ ಆಗಿದ್ದವರು. ಹಾಗೆ ಅವರು ಕೂಡ ನಮಗೆ ಸಣ್ಣದಿಂದಲೇ ಅವರು ಟೀಚರ್ಸ್ ಆದ ಕಾರಣ ನಮಗೆ ಯಾವತ್ತೂ ಜಾತಿ ಭೇದ ಮತ ಧರ್ಮ ಅದು ಯಾವುದನ್ನು ಕಲ್ ಕಲಿಸಲಿಲ್ಲ ಸರ್.
ಹ್ಮ್
ಎಲ್ಲರನ್ನು ಒಂದೇ ರೀತಿಯಲ್ಲಿ ನೋಡಬೇಕು ಅಂತ ಹೇಳುವ ಒಂದು ಮಾತನ್ನೇ ಕಲಿಸಿದಂಥದ್ದು. ಆದ್ರಿಂದ ಅವರ ಒಂದು ಅವರು ಹಾಕಿಕೊಟ್ಟ ಆ ಒಂದು ಮಾರ್ಗದಲ್ಲಿ ನಾನು ನಡೀತಾ ಇದ್ದೇನೆ ಸರ್ ಈಗಲೂ ಸಹ.
ಓಕೆ
ಈಗಲೂ ನಾನು ಯಾವತ್ತೂ ಯಾರಿಗೂ ನಾನು ಅಂದರೆ ಯಾವುದೇ ಪಕ್ಷ ಭೇದ ನಾನು ಯಾವತ್ತೂ ಮಾಡಲಿಲ್ಲ, ಜಾತಿ ಭೇದ ಮಾಡಲಿಲ್ಲ, ಧರ್ಮ ಭೇದ ಮಾಡಲಿಲ್ಲ, ಯಾವುದೂ ಮಾಡಲಿಲ್ಲ.
ಹ್ಮ್
ಅದಲ್ಲದೆ ನನಗೆ ಅದರ ಅಂದರೆ ನಾವು ಟೀಚರ್ಸ್ ಟೀಚರ್ಸ್ ಆದ ಕಾರಣ ನಾವು ಅದನ್ನು ಇಟ್ಟುಕೊಳ್ಳಿಕ್ಕೆ ಸಾಧ್ಯವೇ ಇಲ್ಲ ಸರ್. ನಾನೊಂದು ಶಿಕ್ಷಕಿಯಾಗಿರುವ ಕಾರಣ ಎಲ್ಲ ವರ್ಗದ ಮಕ್ಕಳು ನನ್ನ ಹತ್ರ ಬರ್ತಾರೆ, ಸಾವಿರಾರು ಜನ ಮಕ್ಕಳು ನನ್ನಿಂದ ಪಾಠ ಕಲಿತಾ ಇದ್ದಾರೆ.
ಹ್ಮ್
ಎಷ್ಟರವರೆಗೆ ನನ್ನ ಕೈ ಕಾಲು ಸರಿ ಇರ್ತದೋ ಅಥವಾ ನಾನು ಆರೋಗ್ಯವಂತವಾಗಿ ಇರ್ತೇನೋ ಅಲ್ಲಿಯವರೆಗೆ ನಾನು ಖಂಡಿತ ಮಾಡಲಿಕ್ಕೆ ರೆಡಿ ಇದ್ದೇನೆ ಸರ್.
ಹ್ಮ್ ಓಕೆ, ನಮ್ಮ ಸುದ್ದಿ ಕಡೆಯಿಂದಲೂ ನಿಮ್ಮ ಒಂದು ಕೆಲಸಕ್ಕೆ hats off madam. Thank you.
Okay, thank you, thank you so much sir.
ಆತ್ಮೀಯ ವೀಕ್ಷಕರೇ, ಇದು ನಡೆದಿರುವಂತಹ ಘಟನೆ.
ಯಾವ ರೀತಿಯ ಆ ದೃಶ್ಯ ಇದೆ, ತಾಜುದ್ದೀನ್ ಟರ್ಲಿ ಅದನ್ನು ಹೇಗೆ ಕಂಡು ಅವರು ಪೋಸ್ಟ್ ಮಾಡಿದರು ಅವರ ಬರಹವನ್ನು, ಆ ಬಳಿಕ ಚಂದ್ರಪ್ರಭಾ ಮೇಡಮ್ ಸುದ್ದಿಯೊಂದಿಗೆ ಏನು ಹೇಳಿದರು, ಇದನ್ನು ಯಥಾವತ್ತಾಗಿ ನೀಡಿದ್ದೇವೆ. ಖಂಡಿತವಾಗಿ ಒಂದು ಮಾನವೀಯ ಕಾರ್ಯ ಇದು, ಪ್ರಚಾರಕ್ಕಾಗಿ ಅಲ್ಲ. ಆದರೆ ಇಂಥ ಒಂದು ಕಾರ್ಯ ಅದು ಇನ್ನೊಬ್ಬರಿಗೆ ಮಾದರಿಯಾಗಬೇಕು ಎನ್ನುವ ಕಾರಣಕ್ಕಾಗಿ ಮಾತ್ರ ನಾವು ಇದನ್ನು ಯಥಾವತ್ತಾಗಿ ವೀಕ್ಷಕರ ಮುಂದಿಡ್ತೇವೆ. ಮತ್ತೊಮ್ಮೆ ಚಂದ್ರಪ್ರಭಾ ಗೌಡ ಅವರಿಗೆ ಹ್ಯಾಟ್ಸಾಪ್ ಹೇಳ್ತಾ ನಮಸ್ತೆ.
ಅತ್ತೆ, ಇದು ನನ್ನ ಬರ್ಡೇ ಗಿಫ್ಟು.
ಹ್ಞೂ,
ಇದೆಲ್ಲ ಜೀವನದಲ್ಲಿ ನನಗೋಸ್ಕರ ತಗೊಂಡ್ಬಂದಿದ್ದಾರೆ.
ನಿನ್ ಮೇಲೆ ತುಂಬ ಚೆನ್ನಾಗಿ ಕಾಣುತ್ತೆ.
ಇದು ತುಂಬಾ ಚೆನ್ನಾಗಿದೆ ಅಲ್ವಾ?
ತುಂಬ ಚೆನ್ನಾಗಿದೆ. It look really good on you ಅಮ್ಮ.
ಹಾಂ.
Mother is always son's first love.
ಪ್ರತಿ ಪೀಳಿಗೆಯ ಪ್ರೀತಿಯ ಮಳಿಗೆ ಜಿ ಎಲ್ ಆಚಾರ್ಯ ಜುವೆಲ್ಲರ್ಸ್.
ನಮಸ್ಕಾರ ರೈತ ಬಾಂಧವರೇ, ಬಿಸು ಕಳೆಯಿತು, ಇನ್ನೇನು ಕೃಷಿ ಮಾಡೋದಿಕ್ಕೆ ಸೂಕ್ತ ಸಮಯ. ಹಾಗಾಗಿ ಉತ್ತಮ ಗುಣಮಟ್ಟದ ಗಿಡಗಳಿರುವ ನರ್ಸರಿಯನ್ನ ಹುಡುಕ್ತಾ ಇದ್ದೀರಾ? ಹಾಗಾದ್ರೆ ನಮ್ಮ sullia ದ ಮೊಗರ್ಪಣೆ ಮಸೀದಿ ಮುಂಭಾಗವಿರುವ ಕರ್ನಾಟಕ ಅಗ್ರಿ ಗಾರ್ಡನ್ ನರ್ಸರಿಗೆ ಭೇಟಿ ಕೊಡಿ. ಇಲ್ಲಿ ಮೂರು ಎಕರೆ ಜಮೀನಿನಲ್ಲಿ ತಯಾರಾಗ್ತಾ ಇದೆ ಉತ್ತಮ ತಳಿಯ ಹೈಬ್ರಿಡ್ ತೆಂಗಿನ ಗಿಡಗಳು, ಕೋಕೋ ಗಿಡಗಳು, ಅಡಿಕೆ ಗಿಡಗಳಾದ ಇಂಟರ್ಮಂಗಲ, ಮೋಹಿತ್ ನಗರ, ಸೈಗಾನ್, ರತ್ನಗಿರಿ, ಸುಮಂಗಲ, ಸ್ವರ್ಣಮಂಗಳ, ಊರಿನ ಮಂಗಳ ಮತ್ತು ಜಾಯಿಕಾಯಿ ಗಿಡ, ವಿವಿಧ ರೀತಿಯ ಹಣ್ಣಿನ ಗಿಡಗಳು, ಕರಿಮೆಣಸಿನ ಕಸಿ ಗಿಡ, ಪಣಿಯೂರು ಸೆವೆನ್ ಲಭ್ಯ ಹಾಗೂ ಶತಮಂಗಲ ಅಡಿಕೆ ಗಿಡಗಳು ಲಭ್ಯ. Karnataka agri garden nursery, Mogarpane, Halegate, Sullia. Booking ಆಗಿ ಇಂದೇ ಸಂಪರ್ಕಿಸಿ nine zero four double eight six five zero one nine, double nine four six five two three eight zero one.